ಬಂತನಾಳದ ಸಂಗನ ಬಸವ ಸ್ವಾಮಿಗಳು ಬಿಜಾಪುರ ಭಾಗದೊಳಗೆ ಬಾ ದೊಡ್ಡವರು. ಈ ಕಡೆ ನಿಮ್ಮ ಭಾಗದೊಳಗೆ ಅಥಣಿ ಅಂದ್ರ ಶಿವಯೋಗಿಗಳು, ಬೆಳಗಾವ್ ಅಂದ್ರ ಅಥಣಿ ಶಿವಯೋಗಿಗಳು ಅಂತಾರ. ಹಂಗ ಬಿಜಾಪುರ ಅಂದ್ರ ಬಂತನಾಳ ಸ್ವಾಮಿಗಳು. ಬಂತನಾಳ ಸ್ವಾಮಿಗಳು ಈ ನಾಡನ್ನ ಸಂಪೂರ್ಣವಾಗಿ ವಿದ್ಯಾ ಕೇಂದ್ರ ಮಾಡಬೇಕು ಅಂತ ತೀರ್ಮಾನಕ್ಕೆ ಬರ್ತಾರ. ಆ ಸಂದರ್ಭದೊಳಗ ಮಕ್ಕಳಿಗೆ ಶಿಕ್ಷಣ ಇಲ್ಲ. ಶಿಕ್ಷಣದಿಂದ ಮಕ್ಕಳು ಮಾತ್ರ ಮುಂದೆ ಬರಕ್ ಸಾಧ್ಯ. ಮಕ್ಕಳು ಶಿಕ್ಷಣದಿಂದ ವಂಚಿತರಾದ್ರೆ ನಮ್ಮ ನಾಡು, ನಮ್ಮ ಸಮಾಜ ಬೆಳೆಯಕ್ ಆಗಂಗಿಲ್ಲ. ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮೊದಲು ಮಾಡಬೇಕು ಅಂತ ತೀರ್ಮಾನಕ್ಕೆ ಬರ್ತಾರ. ಯಾರೋ ಹೇಳ್ತಾರ, ಯಪ್ಪ ನೀವು ಶಿಕ್ಷಣದ ಒಂದು ಕೇಂದ್ರ ಕಟ್ಟಬೇಕಂತೀರಿ, ಜಾಗ ಇಲ್ಲ. ಆದ್ರೆ ಒಬ್ಬ ಮುದಿಕೆದಾಳ ಬಿಜಾಪುರದಾಗ, ಊರಾಗ ನಟ್ಟ ನಡಬರ್ಕ್ ಐವತ್ತು ಎಕರೆ ಐತೆಪ್ಪ ಆಕಿಂದು, ಐವತ್ನಾಲ್ಕು ಎಕರೆ ಅದ. ಆ ಐವತ್ನಾಲ್ಕು ಎಕರೆ ತಗೊಂಡು ನೀವು ಮಟ್ ನೀವು ಏನ್ರ ಕಟ್ಟಿದ್ರಿ ಅಂದ್ರ ಇವತ್ತು ಬಹುದೊಡ್ಡ ಶಿಕ್ಷಣದ ಕೇಂದ್ರ ಆಕೈತ್ರಿಪ್ಪ ಅಂತೇಳಿ ಯಾರೋ ಹೇಳ್ತಾರ. ಬಂತನಾಳ ಸ್ವಾಮಿಗಳಿಗೆ ಖುಷಿ ಆಕೈತಿ, ಓ ಊರಾಗ ಒಂದು ಜಾಗ ಐತಂತ ಗೊತ್ತಾತು, ಆ ಮುದುಕಿನ ಕರೆಸ್ಲೇನ್ರಿಪ್ಪ ಅಂತಾರ. ಬಂತನಾಳ ಸ್ವಾಮಿಗಳು ಅಂತಾರ, ಬಹುದೊಡ್ಡ ಸ್ವಾಮಿಗಳು. ಏ ಬಂತನಾಳ ಸ್ವಾಮಿಗಳು ಅಂತಾರ, ಏ ತಮ್ಮ ಆಕಿನ ಕರೆಸ್ಬೇಡ್ರಿ, ಆ ತಾಯಿ ಹತ್ರ ನಾನ ಹೊಕ್ಕಿನಿ ಅಂತಾರ. ನೋಡ್ರಿ ಹೆಂಗಿದ್ರು, ನಾನ ಹೊಕ್ಕಿನಿ ಅಂತ ತಿಳ್ಕೊಂಡು ಹೋದ್ರು. ನಸಕನ್ಯಾಗ ಐದು ಗಂಟೆ ಬಡದ್ರ ಹಿಂಗ ಕದಾ ಬಡದ ತಕ್ಷಣ ಮುದುಕಿ ಬಂದು, ಆಕೆ ಹೆಸರು ಸಜ್ಜನ ಬಂಗಾರಮ್ಮ. ಸಜ್ಜನ ಬಂಗಾರಮ್ಮ ಬಂದು ಬಾಕ್ಲಾ ತೆಗಿತಾಳ. ಆ ಭಾಗದ ನಡೆದಾಡೋ ದೇವ್ರಂತ ಕರಿತಿದ್ರು ಬಂತನಾಳ ಸ್ವಾಮಿಗಳನ್ನ. ದ್ವಿತೀಯ ಶಂಭು ಅಂತ ಕರೆದ್ರು ಅವರನ್ನ, ಎರಡನೇ ಶಿವ ಅಂತ ಕರೆದ್ರು. ಅಂತ ಬಂತನಾಳ ಸ್ವಾಮಿಗಳು ಮನಿ ಮುಂದೆ ಬಂದು ಬಾಕಲದಾಗ ನಿಂತಾರಂದ್ರೆ ಹೆಂಗ ಆಗಕ್ಕಿಲ್ಲ. ನಿಮ್ ಮನೆಗೆ ಬಂದು ಜಗದ್ಗುರುಗಳು ನಾಳೆ ಬೆಳಗ್ಗೆ ಬಂದು ನಿಂತಾರಂದ್ರೆ ಹೆಂಗ ಆಗಕ್ಕಿಲ್ಲ ನಿಮಗೆ. ಯಪ್ಪ ಮಲ್ಲಯ್ಯನ ಮನೆಗೆ ಬಂದಾನ ಅಂತೇವ್ ನಾವು. ಮಲ್ಲಯ್ಯ ಬಂದು ಮನ್ಯಾಗ ನಿಂತಾನಲ್ಲೋ ಯಪ್ಪ, ಕಳಿಸಿದ್ರೆ ನಾವೇ ಬರ್ತಿದ್ದೇವಲ್ರಿ ಅಂತೀರಿ. ಹಂಗ ಮುದುಕಿ ಅಂತಾಳ, ಯಪ್ಪ ನಮ್ಮಪ್ಪ ಯಪ್ಪ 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 ಅನ್ಕೋತ ಓಡೋಡಿ ಹೋಗಿ ಪಾದಕ್ಕೆ ಬೀಳ್ತಾಳ. ಬಾಯಪ್ಪ ಒಳಗೆ ದಯಮಾಡ್ಸ್ ಬಾ ಅಂತ ಕರ್ಕೊಂಡು ಹೋಗಿ ಕುಂದ್ರಸ್ತಾಳ. ಮುದುಕಿ ಕುಂದ್ರಿಸಿದ ತಕ್ಷಣನ ಪಾದ ಪೂಜೆ ಮಾಡ್ತಾಳ, ಪಾದದ ಹತ್ರ ಕುಂದಿರ್ತಾಳ. ಯಪ್ಪ ಈ ಬಡವಿ ಮನಿಗೆ ಬಂದಿಯಲ್ಲ, ಏನು ಬೇಕಿತ್ತು? ಸಜ್ಜನ ಬಂಗಾರಮ್ಮ ಕೇಳ್ತಾಳ ವಿನಯದಿಂದ, ಏನಿಲ್ಲವಾ, ನಿನ್ನ ಮಗ ನಾನು ಏನು ಮನೆಗೆ ಬಂದಿದ್ದು ಅಂದ್ರ, ನಮ್ಮ ನಾಡಿನೊಳಗ ಬಹಳಷ್ಟು ಮಂದಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ಯಾರ. ನಮ್ಮ ಸಮಾಜ ವೀರಶೈವ ಲಿಂಗಾಯತ ಸಮಾಜ ಬೆಳಿಬೇಕು ಅಂದ್ರ ನಿನ್ನ ಹತ್ರ ಒಂದು ಸಹಾಯಕ್ಕೆ ಬಂದೀನಿ, ನನ್ನ ಜೋಳಿಗೆಗೆ ಹಾಕುವ ಅಂತಾರ. ಏನು ಏನ್ ಹೇಳ ಯಪ್ಪ, ನೀ ಬಂದಿ ಅಂದಮೇಲೆ ಏನು ಬೇಕು ಹೇಳ ಕೊಡ್ತೀನಿ ಅಂತ. ಏನಿಲ್ವಾ, ಊರಾಗ ಐವತ್ನಾಲ್ಕು ಎಕರೆ ಜಮೀನ್ ಐತಂತ ನಿಂದು, ಅದ್ರಾಗ ನಾಲ್ಕು ಎಕರೆ ಕೊಡುವ ಸಾಕು ನನಗ, ಐವತ್ತು ಎಕರೆ ನೀ ಇಟ್ಕೋ, ಐವತ್ನಾಲ್ಕರೊಳಗೆ ನನಗೆ ನಾಲ್ಕು ಎಕರೆ ಕೊಡು, ಅದ್ರೊಳಗೆ ಒಂದು ಸಾಲಿ ಕಟ್ಟಿ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರಾದವ್ರಿಗೆ ಒಂದು ಸಾಲಿ ಕಟ್ಟಿ ವಿದ್ಯಾ ಕೇಂದ್ರ ಮಾಡ್ತೀನಿ ಅಂತಾರ. ಇಷ್ಟ ಇಲ್ಲ ಯಪ್ಪ, ಇದಕ್ಕೆ ಯಾಕೆ ನೀ ಇಲ್ಲಿ ಮಠ ಬಂದಿ, ಹೇಳ ಕಳಿಸಿದ್ರ ಬಂದು ಸಜ್ಜನ ಬಂಗಾರಮ್ಮ ಮಠಕ್ಕೆ ಕೊಟ್ಟು ಹೊಕ್ಕಿದ್ನಲ್ಲೋ ಯಪ್ಪ ಅಂತಾಳ. ತಾಯಿ ಇದ್ದಲ್ಲಿ ಮಗ ಒಮ್ಮೊಮ್ಮೆ ಬರ್ಬೇಕವಾ ಅಂತಾರ ಅಜ್ಜಾರ್. ಎಷ್ಟು ಚಲೋ ಮಾತು ನೋಡಿ. ಬರೇ ಮಗ ಇದ್ದಲ್ಲಿ ತಾಯಿ ಹೋಗೋದಲ್ಲ, ತಾಯಿ ಇದ್ದಲ್ಲಿ ಒಂದಿಷ್ಟು ಮಗಾನೂ ಬರ್ಬೇಕವಾ ಅಂತಾರ. ಒಳಗೆ ಹೋಗಿ ಸಜ್ಜನ ಬಂಗಾರಮ್ಮ ಚಲೋ ಒಂದು ದೊಡ್ಡ ಪರಾತಿನಂತ ಬುಟ್ಟಿ ತಗೋತಾಳ. ತನ್ನ ಮನ್ಯಾಗ ಏನು ಸಂಪತ್ತೈತಿ ಎಲ್ಲಾ ರೊಕ್ಕ ತಂದ ಆ ಬುಟ್ಟ್ಯಾಗ ಇಡ್ತಾಳ. ಏನು ಬಂಗಾರ ಇತ್ತು ಎಲ್ಲಾ ತಂದು ಇಡ್ತಾಳ. ಬೆಳ್ಳಿ ಏನಿತ್ತು ಎಲ್ಲಾ ಇಡ್ತಾಳ. ಮ್ಯಾಲೆ ಒಂದು ಪತ್ರ ಬರ್ಕೊಂಡು ಬಂದಿರ್ತಾಳ. ಏನು ಪತ್ರ ಅಂದ್ರ, ಸಜ್ಜನ ಬಂಗಾರಮ್ಮನ ಮನೆಗೆ ಬಂತನಾಳದ ಸ್ವಾಮಿಗಳು ನಸುಕಿನ ಜಾವ ಸೂರ್ಯ ಬಂದಂಗ ಬಂದಾರ. ನನ್ನ ಮನೆಗೆ ಬಂದು ಸೂರ್ಯ ಇದ್ದಂಗ ಬಂತನಾಳ ಸ್ವಾಮಿಗಳು ಎದಕ್ಕೆ ಬಂದಾರ ಅಂತಂದ್ರ, ಐವತ್ನಾಲ್ಕು ಎಕರೆ ಒಳಗೆ ನಾಲ್ಕು ಎಕರೆ ಶಿಕ್ಷಣ ಕೇಂದ್ರ ಕಟ್ಟಾಕ ಕೊಡು ಅಂತ ಬಂದಾರ. ಈ ಪತ್ರದೊಳಗೆ ನಾ ಬರೆಯೋದು ಇಷ್ಟ, ಕೇವಲ ನಾಲ್ಕು ಎಕರೆ ಕೇಳಾಕ ಬಂದಿರುವಂತ ಸಂಗನ ಬಸವ ಸ್ವಾಮಿಗಳಿಗೆ ನನ್ನ ಸಂಪೂರ್ಣ ಐವತ್ನಾಲ್ಕು ಎಕರೆನೂ ನಾನು ಕೊಟ್ಟೀನಿ ಅಂತ ತಿಳ್ಕೊಂಡು ದಾನ ಮಾಡಿ ಆ ಪತ್ರ ತಂದು ಪಾದಕ್ಕಿಡ್ತಾಳ. ಯಪ್ಪ, ಈ ಸಮಾಜಕ್ಕ ಜನರಿಗೆ ಒಳ್ಳೇದಾಗ್ಲಿ ಅಂತ ಹೊಂಟಿ, ಬರೇ ನಾಲ್ಕು ಎಕರೆ ಬೇಡ, ಬಿದ್ದು ಹೋಗು ಮುದುಕಿ ನಾನು ಇಟ್ಕೊಂಡು ಏನ್ ಮಾಡ್ಲಿ, ಈ ಐವತ್ನಾಲ್ಕು ಎಕರೆ ತಗೋಯಪ್ಪ ಅಂತ ಪಾದಕ್ಕೆ ನಮಸ್ಕಾರ ಮಾಡಿ ಅಂತಾಳ. ಈ ಬಂಗಾರ ಬೆಳ್ಳಿ ರೊಕ್ಕ ಪತ್ರ ಎಲ್ಲಾ ಇಟ್ಕೋಯಪ್ಪ, ಇಟ್ಕೊಂಡು ಚಲೋ ಸಾಲಿ ತೆಗಿಬೇಕನ್ನಾತಿ ತೆಗಿ, ಆ ಚಲೋ ಸಾಲಿ ತೆಗಿಬೇಕಂತ ಆಗ್ತಿ ತೆಗಿ, ನಿನಗ ಕಟ್ಟು ಮುಂದಾಗ ಏನಾರ ಮತ್ತೆ ಕೊರತಿ ಬಂದ್ರ ಸಜ್ಜನ ಬಂಗಾರಮ್ಮನ್ನ ನೆನಪು ಮಾಡ್ಕೋಯಪ್ಪ, ನನ್ನ ಪ್ರಾಣ ಒತ್ತೆ ಇಟ್ಟು ಮತ್ತೇನು ಕೊಡ್ಬೇಕು ಕೊಡ್ತೀನಿ ಅಂತ ಸಜ್ಜನ ಬಂಗಾರಮ್ಮ ಅಂತಾಳ. ಆ ಸಂದರ್ಭದೊಳಗೆ ಸಜ್ಜನ ಬಂಗಾರಮ್ಮನ ಮಾತು ಕೇಳಿ ಕುಣದಾಡಿ ಅವತ್ತು ಹೋಗಿ ಆ ಐವತ್ತು ನಾಲ್ಕು ಎಕರೆಯಲ್ಲಿ ಕಟ್ಟಿರುವಂತ ಸಂಸ್ಥೆಯೇ ಇವತ್ತು ಬಿ ಎಲ್ ಡಿ ಸಂಸ್ಥೆಯಾಗಿ ನಿಲ್ತದೆ. ಪರೋಪಕಾರಕ್ಕಾಗಿ ಬದುಕಿದ್ಲ ಸಜ್ಜನ ಬಂಗಾರಮ್ಮ. ಇವತ್ತೂ ಕೂಡ ಆಕೆಯ ಸ್ಟ್ಯಾಚ್ಯೂ ಅನ್ನು ನಾವು ನೋಡ್ತೇವೆ.